ಎಲ್ರಿಗೂ ನಮಸ್ಕಾರ. ನಿನ್ನೆ ಸಾಯಂಕಾಲ 4:30 ಗಂಟೆಗೆ ನಮ್ಮ ತಂದೆಯವರು ಹೃದಯಾಘಾತದಿಂದ ಎಲ್ಲೋ ಕಥೆಸಿದರು. ಕೊನೆವರೆಗೂ ದುಡಿತಾನೇ ಇರಬೇಕು ಅನ್ನೋ ಆಸೆ ಅವ್ರಿಗೆ. ಶೂಟಿಂಗ್ ಹೋದ ಟೈಮ್ನಲ್ಲೇ ಭಗವಂತ ಅವ್ರನ್ನ ಕರ್ಕೊಂಬಿಟ್ಟ. ಕೊನೆವರೆಗೂ ಅವರು ಹಿಂಗೆ ಯಾವಾಗಲೂ ವೃತ್ತಿಯಲ್ಲೇ ಇರಬೇಕು, ನಾ ಸಾಯುವವರೆಗೂ ಸರ ಬಣ್ಣ ಹಚ್ಕೊಂಡೇ ಸಾಯ್ಬೇಕಂತಂದ್ರು. ಕೊನೆಗೆ ಅವ್ರದ್ದು ಅಲ್ಲಿ ಹೋದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತು. ದಯವಿಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇದಕ್ಕಿಂತ ಹೆಚ್ಚು ನನಗೇನು ಮಾತಾಡೋಕ್ಕಾಗಲ್ಲ. ದಯವಿಟ್ಟು.
ನಿಮಗೆ ಮಾಹಿತಿ ಯಾವಾಗ ಬಂತು?
ನನಗೆ ನಿನ್ನೆ ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ ನನಗೆ. ನಾನು ಬೆಳಗಾವಿದಲ್ಲಿದ್ದೆ. 8 ಗಂಟೆಗೆ ಗೊತ್ತಾದ ತಕ್ಷಣ ನಾನು ಅಲ್ಲಿಂದ ಹುಬ್ಳಿ ಬಂದು, ಹುಬ್ಳಿಯಿಂದ ಅಲ್ಲಿ ಹೋಗೋದ್ರಾಗ ನಾನು ಹೋಗೋದ್ರೊಳಗೆ ಅವರು ಇನ್ನೂ ಸ್ವಲ್ಪ ಕೈಕಾಲೆಲ್ಲ ಆಡಿಸ್ತಾಯಿದ್ರು. ಆಸ್ಪತ್ರೆಗೆ ಎಂಟ್ರಿಯಾಗಿ ಜಸ್ಟ್ ಹೋಗೋದಕ್ಕೆ ಡಾಕ್ಟ್ರ್ ನೋ ಮೋರ್ ಅಂತಂದ್ರೆ ತುಂಬ ನೋವಾಯ್ತು. ಯಾಕಂದ್ರೆ ನಾನು ಅವರ ಒಂದು 15 ವರ್ಷ 20 ವರ್ಷದಿಂದ ಸದಾ ಅವರಿಂದ ದೂರ ಉಳಿದ್ಬಿಟ್ಟಿದ್ದೆ. ಅವ್ರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡೇ ಮಾಡೋಕ್ಕಾಗಲಿಲ್ಲ. ಬರೀ ದುಡಿಯೋದು, ಕಂಪ್ನಿ, ಕಲಾವಿದರು ಹಂಗಿರ್ಬೇಕು, ಪಾತ್ರ ಮಾಡಿರಿ, ನೀವು ಅವ್ರ ಜೊತೆಗಿರಿ, ಬೇರೆ ಇರಿ ಅಂಥೇಳಿ ನಮ್ಮ ಕಂಟಿನ್ಯೂ ಕಲಾವಿದ್ರ ಜೊತೆಗೇ ಬೆಳೆಸ್ಬಿಟ್ರು. ಅವ್ರ ಪ್ರೀತಿ ನಾವು ಕೊನೆವರೆಗೂ ಅವ್ರ ಜೊತೆಗೆ ಇರೋಕ್ಕಾಗಲಿಲ್ಲ. ಅದೇ ಒಂದು ದುಃಖಕರ ಸಂಗತಿ. ಅವರಿಗೆ ನಾವು ಮಕ್ಕಳ ಪ್ರೀತಿನ ಕೊಡೋಕ್ಕಾಗಲೇ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರು ನಮ್ಮನ್ನು ಕ್ಷಮಿಸ್ಬೇಕಂತೇಳಿ ಮತ್ತೊಮ್ಮೆ ಕೇಳ್ಕೊತೇನೆ.
ಈಗ ಮುಂದೆ ಹೆಂಗೆ ಹೆಂಗೆ ಡೈರೆಕ್ಟ್ ಊರಿಗೆ ಹೋಗ್ತೀರಾ?
ಇಲ್ಲಿಂದ ನಮ್ದು ತೋಟದ ಮನೆ ಸಿಂದಗಿಲಿರುತ್ತೆ, ಚಿಕ್ಕ ಸಿಂದಗಿ ಅಂತೇಳಿ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು. ಅಲ್ಲೇ ತೋಟದಲ್ಲೇ ಮಾಡ್ಬೇಕಂತೇಳಿ ಈಗಾಗಲೇ ಎಲ್ಲ ಹಿರಿಯರು ತೀರ್ಮಾನ ಮಾಡಿದ್ದಾರೆ. ಹಾಗೂ ನಮ್ಮ ಕುಟುಂಬದವ್ರು ಕೂಡ ಅಲ್ಲೇ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಯಾಕಂದರೆ ಕಲಾವಿದರಿಗೆ ಜನಗಳೇ ಆಸ್ತಿ. ಅದಕ್ಕೆ ಜನರ ಅಲ್ಲೇ ಜಾಸ್ತಿ ಬರೋದ್ರಿಂದ ಎಲ್ಲ ಕಡೆ ತೊಗೊಂಡೋಗಕ್ಕಾಗಲ್ಲ ನಮ್ಗೆ. ಅದಕ್ಕೆ ಡಾಕ್ಟ್ರನ್ನು ಅದನ್ನ ಹೇಳಿದಾರೆ, ಜಾಸ್ತಿ ಸ್ವಲ್ಪ ಸ್ಪೆಂಡ್ ಮಾಡಬೇಡ್ರಿ, ಆದಷ್ಟು ಬೇಗ ಮುಗಿಸ್ರಿ ಅಂತೇಳಿ ಬಗ್ಗೆ ಕೊಡಬೇಕಾದ್ರೆ ಮೊದಲೇ ಹೇಳಿದ್ರು. ಅದಕ್ಕೋಸ್ಕರ ನಾ ಇಲ್ಲಿ ಈಗ ಇಲ್ಲಿ ಬರ್ಬೇಕಾದ್ರೆ ಲೇಟ್ ಆಯಿತು. ಇನ್ನೇನು ಇನ್ನೊಂದು 10 ನಿಮಿಷದಲ್ಲಿ ಬರ್ತಾರೆ. ಆಯ್ತು.
ಎಷ್ಟು ಗಂಟೆಗೆ ಅಂತ ಸರ್?
ಅಂತಿಮ ಸಂಸ್ಕಾರ 3-4 ಗಂಟೆಗೆ ಆಗ್ಬೋದು ಇವತ್ತು. 3 ಗಂಟೆಗೆ ಮಿನಿಮಮ್. ಅಂದರೆ ಇಲ್ಲಿಂದ ಮತ್ತೆ ಅಲ್ಲಿ ಸಿಂದಗಿ ಹೋಗಕ್ಕೆ ಒಂದು 2-3 ಅವರ್ ಬೇಕು ಸರ್. ಅಲ್ಲಿ ಹೋಗಿ ಮಾಡ್ತೀವಿ
ನಿಮ್ಮ ಹೆಸರು?
ಸರ್. ನನ್ನ ಹೆಸರು ದಾವಲ್ ತಾಳಿಕೋಟೆ.